ಹಿಂದಿನ ಭಾಗದಲ್ಲಿ ಪ್ರಗತಿ ಇಷ್ಟ ಇಲ್ಲದಿರೋ ಮದುವೆಗೆ ಒಪ್ಪಿ ಮದುವೆ ಆಗ್ತಾಳೆ. ತಂದೆ ತಾಯಿ ಕೂಡ ಮಗನ ಜೀವ ಉಳಿಸ್ಕೊಳ್ಳೋಕೆ ಮಗಳನ್ನ ಬಾಲ್ಯದಲ್ಲೇ ಮದುವೆ ಮಾಡ್ತಾರೆ. ಬಾಲ್ಯದಲ್ಲೇ ಮದುವೆ ಆಗಿರೋ ಪ್ರಗತಿ ಜೀವನ ತನ್ನ ಗಂಡನ ಮನೇಲಿ ಹೇಗಿದೆ, ಅವ್ರ ಜೊತೆ ಹೇಗೆ ಹೊಂದ್ಕೊಂಡು ಹೋಗ್ತಿದ್ದಾಳೆ ಅನ್ನೋದನ್ನ ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಪ್ರಗತಿ ಇನ್ನ ಚಿಕ್ಕೋಳು, ಎಲ್ಲ ಒಪ್ಪಿಸಿ ಮದುವೆ ಮಾಡಿದ ಮಾತ್ರಕ್ಕೆ ಅವಳ ಜೀವನದಲ್ಲಿ ತನ್ನ ಬಾಲ್ಯನ ಮರೆಯೋಕೆ ಸಾಧ್ಯ ಇಲ್ಲ. ಯಾಕಂದರೆ ಇವಾಗ ಅವಳಿಗೆ ಮಕ್ಕಳ ಜೊತೆ ಆಟ ಆಡೋ ವಯಸ್ಸು. ಪ್ರಗತಿ, ಪ್ರಗತಿ, ಎಲ್ಲಿ ಹೋದ್ಲು ಈ ಹುಡುಗಿ? ಲೇ ರಂಗಿ, ಪ್ರಗತಿ ನೋಡಿದ್ಯೇನೆ ನೀನು? ಹಾ ಅಮ್ಮೋರೆ, ಚಿಕ್ಕಮ್ಮರು ಹೊರಗಡೆ ಅಡುಗೆ ಪಲ್ಯ ಆಟ ಆಡ್ತಾ ಇದ್ರು. ಏನೇ ಹೇಳ್ತಾ ಇದೀಯಾ? ಇಷ್ಟು ದೊಡ್ಡ ಮನೆ ಸೊಸೆ ಆಗಿ ಅವಳು ಅಡುಗೆ ಪಲ್ಯ ಆಟ ಆಡ್ತಿದ್ದಾಳ? ಅಡುಗೆ ಪಲ್ಯ ಆಟ ಆಡ್ತಿದ್ದಾಳೆ ಅಂದೆ, ಇವಳು ನೋಡಿದ್ರೆ ಕುಂಟೆ ಪಲ್ಯ ಆಡ್ತಿದ್ದಾಳಲ್ಲೇ. ಅದು ಅಮ್ಮೋರೆ, ನಾನು ಅವಾಗಲೇ ನೋಡುವಾಗ ಅವ್ರು ಅಡುಗೆ ಪಲ್ಯನೇ ಆಡ್ತಾ ಇದ್ರು. ಇಲ್ಲಿಗೆ ಎಷ್ಟೊತ್ತಿಗೆ ಬಂದ್ರು ನನಗೆ ಗೊತ್ತಿಲ್ಲ. ಲೇ ಪ್ರಗತಿ, ನಿನ್ನೆ ತಾನೇ ಮದುವೆ ಆಗಿದೆ. ಬೆಳಗ್ಗೆ ಎದ್ದು ದೇವ್ರ ಮನೆಗೆ ಹೋಗಿ ದೀಪ ಹಚ್ಚಿ ಬೆಳಗ್ಗೆ ತಿಂಡಿ ಮಾಡೋದು ಬಿಟ್ಟು ಇಲ್ಲಿ ಆಟ ಆಡ್ತಿದ್ಯಾ? ಬಾರೆ ಒಳಗೆ. ಏನು ತಿಂಡಿನ? ಅತ್ತೆ, ನನಗೆ ಅಡುಗೆ ಮಾಡಕ್ ಬರಲ್ಲ. ಓಹೋ, ಶ್ರೀಮಂತರ ಮನೆ ಹುಡುಗರನ್ನ ಮದುವೆ ಆಗಕ್ಕಾಗತ್ತೆ, ಮನೆ ಕೆಲಸ ಕಲಿಬೇಕು ಅಂತ ಗೊತ್ತಾಗಲ್ಲ ಅಲ್ಲ? ನಿನ್ ತಾಯಿ ನಿನಗೆ ಇದನ್ನೇ ಹೇಳ್ಕೊಟ್ಟಿರೋದಾ? ಅವಳೇನು ಹೇಳ್ಕೊಡ್ತಾಳೆ ಬಿಡು, ತನ್ನ ಮಗನ ಆರೋಗ್ಯ ಸರಿಯಾಗ್ಲಿ ಅಂತ ನಿನ್ನೆ ಮದುವೆ ಮಾಡೋಕೆ ಒಪ್ಕೊಂಡವಳು. ನೋಡು ಪ್ರಗತಿ, ಆಗಿದ್ದಾಯ್ತು, ನೀನೇನ್ ಚಿಕ್ಕ ಹುಡುಗಿ ಅಲ್ಲ, ಮದುವೆ ಆಗಿ ಇನ್ನೊಂದು ಮನೆಗೆ ಸೊಸೆ ಆಗಿ ಬಂದಿದ್ಯಾ, ಎಲ್ಲನೂ ಕಲಿಬೇಕು, ಹಾಗೆ ಎಲ್ಲನೂ ಮಾಡಬೇಕು. ರಂಗಿ, ನಾಳೆಯಿಂದ ಬೆಳಗ್ಗೆ ಬೇಗ ಎದ್ದು ಪ್ರಗತಿಗೆ ಪ್ರತಿಯೊಂದನ್ನು ಹೇಳ್ಕೊಡ್ಬೇಕು. ನಮ್ಮನೆ ಆಚಾರ ವಿಚಾರ ಎಲ್ಲನೂ ಕಲಿಸ್ಬೇಕು ಅವಳಿಗೆ. ಹಾ ಸರಿ ಅಮ್ಮೋರೆ, ನೀವು ಹೇಳ್ದಾಗೆ ಮಾಡ್ತೀನಿ. ಹಾ ಪ್ರಗತಿ, ಇನ್ಮೇಲಿಂದ ಹೀಗೆ ಮಕ್ಳ ಥರ ಆಟ ಆಡೋದನ್ನೆಲ್ಲ ಬಿಡು. ನನ್ನ ಮನೆ ಸೊಸೆ ನೀನು, ಗಂಡನ್ ಹೇಗೆ ಚೆನ್ನಾಗಿ ನೋಡ್ಕೋಬೇಕು, ಮನೆ ಹೇಗೆ ಚೆನ್ನಾಗಿ ನೋಡ್ಕೋಬೇಕು ಅದ್ರ ಬಗ್ಗೆ ಗಮನ ಕೊಡು. ಮೊದಲು ಒಳಗೆ ನಡಿ ಇಲ್ಲಿಂದ. ಪಾಪ, ಆಟ ಆಡೋ ವಯಸ್ಸಲ್ಲಿ ಮದುವೆ ಮಾಡಿರೋದಲ್ಲದೆ ಪ್ರಗತಿಗೆ ಅತ್ತೆ ಮನೇಲಿ ಹಾಗಿರ್ಬೇಡ, ಹೀಗಿರ್ಬೇಡ, ಅದು ಮಾಡಬೇಡ, ಇದನ್ನ ಮಾಡಬೇಡ, ಹಾಗೆ ಮಾಡು ಹೀಗೆ ಮಾಡು ಅಂತೆಲ್ಲ ಹೇಳ್ತಾನೆ ಇರ್ತಾರೆ. ಪ್ರಗತಿಗೆ ತುಂಬಾ ನೋವಾಗ್ತಿರತ್ತೆ. ಆಡೋ ವಯಸ್ಸಲ್ಲಿ ಅವಳ ಕಲ್ಪನೆಗೂ ಇಲ್ಲದೆ ಇರೋ ಹಲವಾರು ಸಂಗತಿಗಳು ಗಂಡನ ಮನೇಲಿ ನೋಡ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಗಂಡನ ಮನೇಲಿ ಇಷ್ಟೆಲ್ಲ ಬದಲಾವಣೆಗಳಾದರೂ ಪ್ರಗತಿಗೆ ತಾನು ಓದೋ ಕನಸು ಮಾತ್ರ ಹಾಗೇ ಇರುತ್ತೆ. ಹಾಗಾಗಿ ಮಾವನ ಹತ್ರ ಆ ವಿಷಯದ ಬಗ್ಗೆ ವಿಚಾರಿಸೋಣ ಅಂತ ಬರ್ತಾಳೆ. ಏನು ಶಾಲೆಗೆ ಹೋಗ್ತೀಯಾ? ನಿನ್ಗೇನು ತಲೆ ಕೆಟ್ಟಿದ್ಯಾ? ಮದುವೆ ಆಗಿ ಗಂಡನ ಮನೆಗೆ ಬಂದಿದ್ಯಾ, ಗಂಡ ಆಯ್ತು ಮನೆ ಆಯ್ತು ಅಂತ ಇರೋದು ಬಿಟ್ಟು ಶಾಲೆಗೆ ಹೋಗ್ತೀನಿ ಅಂತಿದ್ಯಾ?
ನೋಡು, ನಮ್ಮನೇಲಿ ಇಲ್ಲಿವರೆಗೂ ಯಾವ ಸೊಸ್ದಿರು ಶಾಲೆ ಮೆಟ್ಲು ಕೂಡ ಹತ್ತಿಲ್ಲ. ಮನೆ ಆಯ್ತು, ಸಂಸಾರ ಆಯ್ತು, ಗಂಡ ಆಯ್ತು ಅಂತ ಮನೇಲೇ ಇದ್ದಿದ್ದು. ಹಾಗೆ ನೀನು ಕೂಡ ಯಾವ ಶಾಲೆ ಓದು ಏನು ಬೇಡ, ಮನೇಲಿ ತೆಪ್ಪಗಿರು. ಅತ್ತೆ, ನನ್ನ ಮದುವೆ ಆಗಕ್ಕೆ ಒಪ್ಪಿರೋದೇ ಮುಂದೆ ನನ್ನ ಓದಿಸ್ತೀರಾ ಅಂತ. ಆದರೆ ನೀವೇನು ಹೀಗೆ ಹೇಳ್ತಿದ್ದೀರಾ? ಮಾವ, ನೀವಾದರೂ ಹೇಳಿ ಅತ್ತೆಗೆ.
ಪ್ರಗತಿ, ಮದುವೆಗಿಂತ ಮುಂಚೆ 1000 ಹೇಳ್ತೀವಿ, ಅದೆಲ್ಲ ಮಾಡೋಕ್ಕಾಗತ್ತಾ ಹೇಳು? 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ದೊಡ್ಡೋರು ಸುಮ್ಮನೆ ಹೇಳಿದಾರಾ? ನೋಡಮ್ಮ, ನಿನ್ನ ಅತ್ತೆ ಹೇಳ್ದಾಗೆ ನಮ್ಮ ಮನೇಲಿ ಯಾವ ಸೊಸ್ತಿರು ಶಾಲೆ ಮೆಟ್ಲೇ ಹತ್ತಿಲ್ಲ. ನಿನ್ನ ಅತ್ತೆನೂ ನಿನ್ನ ಹಾಗಿರುವಾಗಲೇ ನನ್ನ ಮದುವೆ ಆಗಿದ್ದು. ಅವಳು ತುಂಬ ಚೆನ್ನಾಗಿ ಓದ್ತಿದ್ಲು. ಆದರೂ ನಮ್ಮ ಮನೆಗೆ ಬಂದಮೇಲೆ ಓದೋಕೆ ಬಿಡಲಿಲ್ಲ. ಆದರೂ ನಿನ್ನ ಅತ್ತೆ ಇವಾಗ ಚೆನ್ನಾಗಿಲ್ವಾ? ಅವಳಿಗೆಲ್ಲ ಗೊತ್ತಾಗುತ್ತೆ ತಾನೆ. ನೀನು ಅಷ್ಟೇ ಓದು, ಶಾಲೆ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ. ನಿನ್ನ ಗಂಡನ ಚೆನ್ನಾಗಿ ನೋಡ್ಕೊಳೋದು ಯೋಚನೆ ಮಾಡು. ಇದೆಲ್ಲ ತಲೆಯಿಂದ ತೆಗ್ದಾಕ್ಬಿಡು.
ಅದು ಹಾಗಲ್ಲ ಮಾವ. ಹೇಳಿದ್ ಕೇಳಿಸ್ತು ತಾನೆ? ಸುಮ್ಮನೆ ಸಂಸಾರದ ಕಡೆ ಗಮನ ಕೊಡು. ಅದನ್ನ ಬಿಟ್ಟು ನಾನು ಶಾಲೆಗೆ ಹೋಗ್ತೀನಿ, ಓದ್ತೀನಿ ಅಂತೆಲ್ಲ ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಗಂಡ ಗಂಡನ ಮನೆನೇ ಎಲ್ಲ. ಶಾಲೆ ಗೀಲೆ ಎಲ್ಲ ಏನು ಬೇಡ, ಹೋಗಿ ಒಳಗೆ. ಮದುವೆಗಿಂತ ಮೊದಲು ಶಾಲೆಗೆ ಕಳಿಸ್ತೀನಿ ಅಂತ ಹೇಳಿದ ಮಾವ ಮದುವೆ ಆದಮೇಲೆ ಮಾತು ಬದಲಾಯಿಸ್ತಾರೆ. ಪ್ರಗತಿಗೆ ಪಾಪ ಏನು ಮಾಡಬೇಕು ಅಂತಾನೆ ಗೊತ್ತಾಗದೆ ಸುಮ್ಮನೆ ರೂಮಿಗೆ ಹೋಗ್ತಾಳೆ. ಪ್ರಗತಿ ತುಂಬ ಬೇಜಾರು ಮಾಡಿಕೊಂಡು ರೂಮಲ್ಲಿ ಅಳ್ತಾ ಕೂತಿರ್ತಾಳೆ. ಅಲ್ಲಿಗೆ ಅವಳ ಗಂಡ ಬರ್ತಾರೆ.
ಪ್ರಗತಿ, ಅಪ್ಪ ಮಾತಾಡಿದ ಎಲ್ಲನೂ ಕೇಳಿಸ್ಕೊಂಡೆ. ನೀನು ಬೇಜಾರು ಮಾಡ್ಕೋಬೇಡ.
ಮದುವೆ ಆಗೋಕ್ಕಿಂತ ಮೊದಲು ನಿಮ್ಮಪ್ಪನೇ ತಾನೇ ನಾನು ಶಾಲೆಗೆ ಕಳಿಸ್ತೀನಿ ಅಂತ ಒಪ್ಕೊಂಡಿದ್ದು. ಆದರೆ ಇವಾಗ ಹೇಗೆ ಮಾತು ಬದಲಾಯಿಸಿದ್ರು ನೋಡಿದ್ರಲ್ಲ. ಹೇಗೆ ಮಾಡ್ತಾರೆ ಅಂತ ಮೊದಲೇ ಗೊತ್ತಿದ್ದಿದ್ರೆ ನಾನು ಈ ಮದುವೆಗೆ ಒಪ್ಕೋತಿರ್ಲಿಲ್ಲ, ಈ ಮದುವೆನೇ ಆಗ್ತಿರ್ಲಿಲ್ಲ.
ಸರಿ ಸರಿ, ನೀನು ಬೇಜಾರು ಮಾಡ್ಕೋಬೇಡ, ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ಒಂದು ಕೆಲಸ ಮಾಡೋಣ, ಅವ್ರು ಶಾಲೆಗೆ ಹೋಗೋದು ಬೇಡ ಅಂದಿದ್ದಾರೆ ತಾನೇ, ಹಾಗಂತ ನೀನು ಓದೋದೇ ಬೇಡ ಅಂದಿಲ್ವಲ್ಲ?
ಅಂದರೆ ಏನು ಹೇಳ್ತಿದ್ದೀರಾ?
ಅಂದರೆ ನೀನು ಮನೇಲೇ ಇದ್ಕೊಂಡು ಓದು, ಎಲ್ಲ ವ್ಯವಸ್ಥೆನೂ ನಾನೇ ಮಾಡಿಕೊಡ್ತೀನಿ. ನೀನು ಅಂದ್ಕೊಂಡ ಹಾಗೆ ನಿಂಗೆ ಇಷ್ಟ ಬಂದ ಹಾಗೆ ಎಷ್ಟು ಓದಬೇಕು ಅನ್ಸುತ್ತೋ ಎಲ್ಲನೂ ಮನೇಲಿ ಇದ್ಕೊಂಡೇ ಓದು. ಅಪ್ಪನ ಹತ್ರ ನಾನೇ ಮಾತಾಡ್ತೀನಿ.
ನೀವು ನಿಜ ಹೇಳ್ತಾ ಇದ್ದೀರಾ? ನಿಜವಾಗ್ಲೂನಾ?
ನಾನು ನಿಜಾನೇ ಹೇಳ್ತಾ ಇರೋದು. ಎಲ್ಲ ವ್ಯವಸ್ಥೆನೂ ನಾನೇ ಮಾಡಿಕೊಡ್ತೀನಿ, ಆದರೆ ನೀನು ಚೆನ್ನಾಗಿ ಓದಬೇಕಷ್ಟೆ, ಆಯಿತಾ?
ಎಲ್ಲರೂ ಹೇಳ್ತಾರಲ್ಲ, ಗಂಡನ ಮನೇಲಿ ಯಾರೇ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ದಿದ್ರು ಪರವಾಗಿಲ್ಲ, ಯಾರೇ ನಮ್ಮನ್ನ ಅರ್ಥ ಮಾಡ್ಕೊಳ್ದಿದ್ರು ಪರವಾಗಿಲ್ಲ, ಗಂಡ ಒಬ್ಬ ನಮ್ಮನ್ನ ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಇದ್ದರೆ ಅದೇ ಹೆಣ್ಮಕ್ಳಿಗೆ ಸೌಭಾಗ್ಯ ಅಂತ. ಹಾಗೆ ಪ್ರಗತಿ ಮನಸ್ಸನ್ನು ಅರ್ಥ ಮಾಡಿಕೊಂಡು ಪ್ರಗತಿ ಗಂಡ ಅವಳು ಓದನ್ನು ಮುಂದುವರ್ಸೋಕೆ ಸಹಾಯ ಮಾಡ್ತಾನೆ.
ಹೀಗೆ ಹಲವು ವರ್ಷಗಳೇ ಕಳೆಯುತ್ತೆ. ಪ್ರಗತಿ ಸೆಕೆಂಡ್ PU ಮುಗಿಸಿ BSc ಮಾಡ್ತಾ ಇರ್ತಾಳೆ. ಅದೇ ಸಮಯದಲ್ಲೇ ಒಂದು ಖುಷಿ ವಿಷಯ ಇರುತ್ತೆ. ಅದೇನೆಂದರೆ ಪ್ರಗತಿ ಪ್ರೆಗ್ನೆಂಟ್ ಆಗಿರ್ತಾಳೆ. ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ಖುಷೀಲಿ ನೋಡ್ಕೊಂಡು ಹೋಗೋಣ ಅಂತ ಮಂಜು ಮತ್ತು ಶಾಂತಿ ಇಬ್ಬರು ಪ್ರಗತಿ ಮನೆಗೆ ಬರ್ತಾರೆ. ಇದೇನೇ ಪ್ರಗತಿ, ನಿನ್ನ ಅಪ್ಪ ಅಮ್ಮನ ಮನೆ ಒಳಗೆ ಕರೆದಿದ್ದಲ್ದೆ ಮಂಚದ ಮೇಲೆ ಕೂರ್ಸಿದ್ಯಾ? ಅಲ್ಲ, ಅವಳಿಗೇನೋ ಗೊತ್ತಾಗಲ್ಲ, ಆದ್ರೆ ನಿಮಗೂ ಗೊತ್ತಾಗಲ್ವಾ ಶಾಂತಿ? ನಮ್ಮ ಮನೆಗೆ ಹೆಣ್ಣು ಕೊಟ್ಟಿದ್ ಮಾತ್ರಕ್ಕೆ ನಾವು ನೀವು ಸಮ ಆಗ್ಬಿಡ್ತೀವಾ? ಯಾರು ಎಲ್ಲಿರ್ಬೇಕೋ ಅಲ್ಲೇ ಇರಬೇಕು, ಅವಾಗಲೇ ನೋಡೋಕ್ ಚಂದ. ಅಯ್ಯೋ ಕ್ಷಮಿಸಿ ಅಮ್ಮೋರೆ, ಮಗಳು ನೋಡಿದ ಖುಷಿನಲ್ಲಿ ಗೊತ್ತೇ ಆಗಿಲ್ಲ, ತಪ್ಪಾಯ್ತು. ಅಮ್ಮ ಮಗಳೇ, ಹೇಗಿದೆಯಾ? ಆರಾಮಿದೆಯಾ ತಾನೇ? ಆರೋಗ್ಯದಲ್ಲಿ ಏನು ತೊಂದರೆ ಇಲ್ಲ ಅಲ್ಲ? ಇವಾಗ ನೋಡಿದ್ಯಲ್ಲ, ಹಾಗೆ ಇದ್ದೀನಿ. ನೋಡಿದ್ಯಾ, ನಿನ್ನ ಮಗನ ಉಳಿಸ್ಕೊಳ್ಳೋಕೆ ನನ್ನ ಈ ಮನೆಗೆ ಮದುವೆ ಮಾಡಿದೆ. ಆದರೆ ಮಗಳ ಮನೇಲೆ ನೀವು ನೆಮ್ಮದಿಯಾಗಿ ಬಂದು ಕೂರೋ ಹಾಗಿಲ್ಲ. ಎಷ್ಟು ವಿಪರ್ಯಾಸ ಅಲ್ವಾ ಅಮ್ಮ? ಅಯ್ಯೋ, ಏನೋ ದೊಡ್ಡೋರು ಒಂದು ಮಾತು ಹೇಳ್ತಾರೆ, ಅದಕ್ಕೆಲ್ಲ ನಾವು ಬೇಜಾರು ಮಾಡ್ಕೊಳಕ್ಕಾಗತ್ತೇನೆ? ನೀನು ಅದಕ್ಕೆಲ್ಲ ಚಿಂತೆ ಮಾಡಬೇಡ, ನಿನ್ನ ಆರೋಗ್ಯನ ಚೆನ್ನಾಗಿ ನೋಡ್ಕೊ, ಆರಾಮಾಗಿರು. ಅಮ್ಮ, ದಯವಿಟ್ಟು ಇಲ್ಲಿಂದ ಹೊರಟೋಗಿ. ನಿಮಗೇನು ಅನ್ನಿಸ್ತೇ ಇರ್ಬೋದು ನನ್ನ ಅತ್ತೆ ಹೇಳೋದ್ರಿಂದ, ಆದರೆ ನನ್ನ ಮನೇಲಿ ನನ್ನ ತವ್ರ ಮನೆಯವರಿಗೆ ಮರ್ಯಾದೆ ಕೊಡದೇ ಇರೋದನ್ನ ನೋಡಿ ನನಗೆ ಸಹಿಸ್ಕೊಳಕ್ಕಾಗಲ್ಲ. ದಯವಿಟ್ಟು ಹೊರಟೋಗಮ್ಮ ಇಲ್ಲಿಂದ. ಅದು ಹಾಗಲ್ಲಮ್ಮ ಪ್ರಗತಿ.
ಶಾಂತಿ, ಬಾ ಹೋಗೋಣ.
ಮಗಳು ಒಂದು ಶ್ರೀಮಂತ ಮನೆಗೆ ಸೊಸೆ ಆಗ್ಬೋದೇ ಹೊರತು ಅದೇ ಮಗಳ ತಂದೆ ತಾಯಿ ಯಾವತ್ತೂ ಆ ಶ್ರೀಮಂತ ಮನೆಗೆ ಬೀಗರು ಆಗೋಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅಲ್ಲಿ ಅವರಿಗೆ ಶ್ರೀಮಂತಿಕೆ, ಅಂತಸ್ತು ಅಡ್ಡ ಬರುತ್ತೆ. ಹಾಗಾಗಿ ಪ್ರಗತಿ ಮನೆಯಲ್ಲೂ ಕೂಡ ಶಾಂತಿ ಮತ್ತು ಮಂಜುಗೆ ಅವಮಾನ ಆಗ್ತಾ ಇರತ್ತೆ. ತನ್ನ ತಂದೆ ತಾಯಿಗೆ ಅವಮಾನ ಆಗೋದನ್ನ ಪ್ರಗತಿ ನೋಡಿ ತುಂಬಾನೇ ಸಂಕಟ ಪಡ್ತಾ ಇರ್ತಾಳೆ. ಹಾಗಾಗಿ ತಂದೆ ತಾಯಿನ ಬರೋದು ಬೇಡ ಅಂತ ಹೇಳ್ತಾ ಇರ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆದ ಮೇಲೆ ಪ್ರಗತಿಗೆ ಒಂದು ಗಂಡು ಮಗು ಹುಟ್ಟತ್ತೆ. ಆದರೆ ಪ್ರಗತಿಗೆ ತನ್ನ ಎಲ್ಲ ವಿಷಯದಲ್ಲೂ ಸಹಾಯ ಮಾಡ್ತಾ ಇದ್ದಿದ್ದ ಗಂಡ ಕೆಲವೇ ವರ್ಷಗಳಲ್ಲಿ ಆಕ್ಸಿಡೆಂಟ್ನಲ್ಲಿ ತೀರೋಗ್ತಾನೆ. ಇದಾದ್ಮೇಲೆ ಪ್ರಗತಿಗೆ ಗಂಡನ ಮನೇಲಿ ಜೀವನ ತುಂಬ ಕಷ್ಟ ಅನ್ಸೋಕೆ ಶುರುವಾಗುತ್ತೆ. ನನ್ನ ಮಗ ಗುಂಡ್ಕಲ್ ಥರ ಇದ್ದ, ಇಂಥ ದರಿದ್ರದವಳನ್ನ ಮದುವೆ ಆಗಿ ಅವನ ಜೀವನೇ ಹೋಯ್ತು. ನನ್ನ ಮಗನಿಗೆ ಮದುವೆ ಇಲ್ದಿದ್ರು ಚಿಂತೆ ಇರಲಿಲ್ಲ, ಇಂಥವಳನ್ನ ತಂದು ಕಟ್ಟಿದ್ರಿ. ಇವಾಗ ನೋಡಿ ನನ್ನ ಮಗನೇ ನನ್ನ ಜೊತೆ ಇಲ್ಲ. ಅಜ್ಜಿ, ನೀನ್ ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ಅಮ್ಮ, ಅಜ್ಜಿ ಯಾಕೆ ನಿನಗೆ ಬೈತಾ ಇದ್ದಾಳೆ? ಇವಳು ಸಾಲದು ಅಂತ ಇವಳ ಜೊತೆಗೆ ಈ ಅನಿಷ್ಟ ಕುರ್ದೆ ಬೇರೆ. ತಾಯಿ ಮಗ ಇಬ್ರು ಸೇರಿ ನನ್ನ ಮಗನ್ ನುಂಗಿ ನೀರು ಕುಡಿದ್ಬಿಟ್ರು. ಅಯ್ಯೋ ದೇವ್ರೇ! ಸಾಕು, ಸುಮ್ಮನೆ ಇರಿ ಅತ್ತೆ. ನೀವು ನನ್ನ ಬಗ್ಗೆ ಮಾತಾಡಿ, ಅದನ್ ಬಿಟ್ಟು ನನ್ನ ಮಗನ ಬಗ್ಗೆ ಮಾತಾಡಬೇಡಿ. ಪಾಪ ಅವನೇನ್ ಮಾಡ್ದ ನಿಮ್ಗೆ? ಹಾಳಾದವಳೆ, ನಿನ್ ಮಗನ ಬಗ್ಗೆ ಮಾತಾಡಿದಕ್ಕೆ ನಿನಗೆ ಹೇಗೆ ಸಿಟ್ಟು ಬಂತು ನೋಡು. ಆದ್ರೆ ನನ್ನ ಮಗನ ಜೀವನೇ ತೆಗೆದ್ರಲ್ಲೇ ನಾನೇನೇ ಮಾಡ್ಲಿ ನಿಮ್ಮಿಬ್ರು? ನೀವು ಸರ್ವನಾಶ ಆಗ್ತೀರಾ, ಯಾವತ್ತೂ ಉದ್ಧಾರ ಆಗಲ್ಲ.
ಪ್ರಗತಿಗೆ ಗಂಡನ್ ಕಳ್ಕೊಂಡ್ಮೇಲೆ ಗಂಡನ ಮನೇಲಿ ತುಂಬಾ ಕಷ್ಟ ಆಗತ್ತೆ. ಪ್ರತಿ ವಿಷಯದಲ್ಲೂ ಅತ್ತೆ ಆಡೋ ಚುಚ್ಚು ಮಾತು, ಹಾಗೆ ಅದ್ರ ನಡುವೆ ಮಾವನ ಕೋಪ, ಊರು ಮನೆಯವರಾಡೋ ಮಾತು, ಇವೆಲ್ಲದ್ರ ನಡುವೆ ತನ್ನ ಸರ್ವಸ್ವ ಆಗಿದ್ದ ಗಂಡನ ನೆನಪು, ಇವೆಲ್ಲವೂ ಪ್ರತಿದಿನ ತುಂಬ ಕುಗ್ಗಿಸ್ತಾ ಇರ್ತವೆ. ಕೊನೆಗೂ ಗಂಡನೇ ಇಲ್ದಿರೋ ಗಂಡನ ಮನೇಲಿ ಇರೋಕೆ ಆಗದೆ ತನ್ನ ಮಗನ್ ಕರ್ಕೊಂಡು ಗಂಡ ಕೊಟ್ಟಿರೋ ವಿದ್ಯೆ ಜೊತೆಗೆ ಮನೆ ಬಿಟ್ಟು ಹೊರಗೆ ಬರ್ತಾಳೆ. ತನ್ನ ಜೀವನನ ತಾನೇ ರೂಪಿಸ್ಕೊಳ್ಬೇಕು ಅಂತ ಧೈರ್ಯವಾಗಿ ನಿಲ್ತಾಳೆ. ಮಗನಿಗೆ ಉತ್ತಮ ಭವಿಷ್ಯ ರೂಪಿಸ್ತಾಳೆ. ಆದರೆ ಅವಳು ಎಷ್ಟೇ ಮಾಡಿದ್ರೂ ಕೊನೆಗೆ ಮಗನ ಜೊತೆಗೆ ಒಂಟಿಯಾಗಿ ಉಳಿದು ಬಿಡ್ತಾಳೆ. ಏನೂ ತಿಳಿದೇ ಇರೋ ವಯಸ್ಸಲ್ಲಿ ಮದುವೆ ಮಾಡಿ ಪಾಪ ಪ್ರಗತಿಗೆ ಎಲ್ಲ ತಿಳಿಯೋ ವಯಸ್ಸಲ್ಲಿ ಬದುಕೆ ಶೂನ್ಯ ಅನ್ನೋ ಸ್ಥಿತಿಗೆ ತಲುಪಿರ್ತಾಳೆ. ಒತ್ತಾಯ ಮಾಡಿ ಮದುವೆ ಮಾಡ್ತಿರೋ ಅಪ್ಪ, ಅಮ್ಮ, ಅತ್ತೆ, ಮಾವ ಎಲ್ಲರೂ ಜೀವನದಲ್ಲಿ ಚೆನ್ನಾಗೇ ಇರ್ತಾರೆ. ಆದರೆ ಹಾಳಾಗಿರೋದು ಪ್ರಗತಿ ಜೀವನ ಮಾತ್ರ. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಯಾರೂ ಅರಿದೇ ಇರೋ ವಯಸ್ಸಲ್ಲಿ ಮದುವೆ ಮಾಡಬೇಡಿ. ಯಾಕಂದರೆ ಮುಂದೆ ಜೀವನ ಹೇಗೆ ತಿರುವು ಪಡ್ಕೊಳ್ಳುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.